ನಾನೇನಾದ್ರೂ ಈ ಜಮೀನು ಕೆರೆ ಜಮೀನು ಸರ್ಕಾರಿ ಜಮೀನು ಸರ್ಕಾರಕ್ಕೆ ಉಳ್ಸಿಲ್ಲ ಅಂದ್ರೆ ನಾನ್ ನಮ್ಮ ಅಪ್ಪನ್ ಗುಟ್ಟಿಲ್ಲ ಹೋಗು. ನಿಂತ್ಕೊಂಡಿರೋದೇ ಸರ್ಕಾರಿ ಜಮೀನಲ್ಲಿ, ಅಲ್ಲಿಂದ ಈ ಕಡೆ ಸರ್ಕಾರಿ ಜಮೀನು, ನಾವು ನಿಂತ್ಕೊಂಡಿರೋದೇ ಸರ್ಕಾರಿ ಜಮೀನಲ್ಲಿ.
ಮಾತಾಡ್ಕೊಳಣ ನಾ. హలో, నా వీళ్ళు ఎవరో వచ్చి వీడియో తీస్తా ఉన్నారు. లాయర్ ఫోన్ చేసి సంతోష్ అనేసి దాని వాళ్ళకి వాళ్ళకి లాయర్ ఫోన్ చేయను వాళ్ళకి ಮಾಡಿಲ್ಲ.
ಸಂದೇಶ್ ಅಂತ ಹೇಳ್ರಿ ರೀ, ಸಂದೇಶ್ ಅಂತ ಹೇಳ್ರಿ, ಸಂದೇಶ್ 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 ಅಂತ ಹೇಳಿ.
ನಮ್ಗೆ ಇವತ್ತಿನ ಕಾನೂನು ಸ್ಟೇ ಕೊಟ್ಟಿರೋದ್ ಪ್ರಕಾರ ಮಾಡಿದಿರಿ.
ಮಾಧ್ಯಮ ಮಿತ್ರರ ಮುಂದೆ ದೌರ್ಜನ್ಯ ಮಾಡಿದವರು ಮಾಡ್ಲಿ.
ದೌರ್ಜನ್ಯ ಯಾರು ಮಾಡಿಲ್ಲ, ಮಾಡಿ.
ಈಗ ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಒಂದ್ ನಿಮಿಷ, ಯಾಕೆ ತೆರವುಗೊಳ್ಸಿಲ್ಲ?
ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಯಾಕೆ ತೆರವುಗೊಳ್ಸಿಲ್ಲ? ಒಂದ್ ನಿಮಿಷ, ಈಗ ತೆರವು ಯಾಕೆ ಗೊಳ್ಸಿಲ್ಲ?
ಸರ್ಕಾರಿನೇ ಹಾಕವ್ರಿ.
ಸರ್ಕಾರ ಯಾಕೆ ಸ್ಟೇ ಕೊಡ್ತಾರೋ?
ಸರ್ಕಾರದವ್ರು ಬಂದು ಸರ್ಕಾರಿ ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದ್ದಾರೆ.
ಸರ್ಕಾರದವರು ಸ್ಟೇ ಕೊಡ್ತಾರಾ? ಸರ್ಕಾರದವರು ಸ್ಟೇ ಕೊಡ್ತಾರಾ?
ಇವರು ನೇರವಾಗಿ ಬಂದು ಈ ತರ ದೌರ್ಜನ್ಯ ಮಾಡೋಕ್ ಬಂದ್ರು.
ದೌರ್ಜನ್ಯ.
ಓಕೆ
ಹಾಂ ಸರ್, ಹೇಳಿ ಸರ್, ಏನು ಇವತ್ತು ದೇವಸ್ಥಾನದಲ್ಲಿ ವಿಸಿಟ್ ಕೊಟ್ಟಿದ್ದೀರಿ?
ಸರ್, ದೇವಶೆಟ್ಟಹಳ್ಳಿ ಗ್ರಾಮದಲ್ಲಿದ್ದೀವಿ. ವಿಚಾರ ಏನಂದ್ರೆ ಗ್ರಾಮಸ್ಥರೆಲ್ಲ ಸೇರಿ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವಿಚಾರ, ಒಂದು ಮನವಿ ನಮ್ಮ ಹತ್ರ ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಬಂದಿರ್ತೀವಿ. ಇವಾಗ ನಾವೇನಿದ್ದೀವಿ, ಸರ್ವೆ ನಂಬರ್ 92. ಈ 92ರಲ್ಲಿ ನೋಡಿ, ಈ ಬೆಳೆ ಎಲ್ಲ ನೀವು ನೋಡಿದ್ರೆ ಅವಾಗಿಂದ ಇದು ಮಾಡಿದ್ರೆ ಹಿಂದೆ ಕಾಂಪೌಂಡ್ ಹಾಕಿದ್ದಾರೆ. ಆ ಕಾಂಪೌಂಡ್ ಹಾಕಿರೋ ಜಾಗದಿಂದ ಇಟ್ಕೊಂಡು ಅಲ್ಲಿ ಲಾಸ್ಟ್ ತನಕ ಇದು ಸರ್ಕಾರಿ ಕೆರೆ. ಈ ಕೆರೆನ ಕೃಷ್ಣಪ್ಪ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನೆ, ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂತಾನೆ. 3 ಎಕರೆ ಜಮೀನು. ಇದಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ತೆರವು ಮಾಡ್ಬೇಕು. ನೋಡಿ, ಸರ್ಕಾರಿ ಜಮೀನು ಸರ್ಕಾರಿ ಉಳಿಸೋದಕ್ಕೆ ಯಾವುದೇ ಕೋರ್ಟ್ ಸ್ಟೇ ಅದು ಇದು ಏನಿಲ್ಲ ಸರ್. ಸರ್ಕಾರಿ ಕೆಲಸ ಸರ್ಕಾರಿ ಅಧಿಕಾರಿಗಳು ಯಾವಾಗ ಬೇಕಾದ್ರೂ ಮಾಡ್ಬೋದು
ಅವ್ರೇನಾದರೂ ತೆರವು ಮಾಡಿಲ್ಲ ಅಂದ್ರೆ ನೀವೇನು ಗಡುವು ಕೊಡ್ತೀರಾ ಸರ್? ಹೋರಾಟಕ್ಕೆ ಏನಾದರೂ ಗಡುವು ಕೊಡ್ತೀರಾ?
ಸರ್. ಇಲ್ಲೇ ಮಾಡೋದು, ಇಲ್ಲೇ ಕುತ್ಕೊಂಡು ಇಲ್ಲೇ ಮಾಡೋದು ಹೋರಾಟ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒತ್ತುವರಿ ತೆರವು ಮಾಡಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟ,
ಹ್ಞೂ
ಇವ್ರೇ
ಯಾವುದೇ ದೌರ್ಜನ್ಯ ಇಲ್ಲ,
ಹ್ಞೂ ಇರಿ ಸರ್, ಒಂದು ನಿಮಿಷ ಇರಿ ನೀವು.
ಸರ್ ಒಂದ್ ನಿಮಿಷ ಮಾತಾಡಿ.
ಯಾವುದೇ ಇಲ್ಲ.
ನೀವು ಮಾಡ್ತಿರಲ್ಲ, ತೆಗಿತಿರಲ್ಲ, ಏನ್ ವಿಚಾರ ತೆಗಿತಿದ್ದೀರಾ?
ನೀವು ಒಂದು ನಿಮಿಷ ಇರಿ, ನೀವು ಇರಿ ಇರಿ ಒಂದು ನಿಮಿಷ.
ಬಾ ಬರ್ರಿ
ಬನ್ನಿ ಇಲ್ಲಿ ನೀವಲ್ಲ, ಒಂದ್ ನಿಮಿಷ ಸ್ಟೇ ಇದೆ ಇದ್ರ ಮೇಲೆ.
ಬರ್ರಿ ಒಂದ್ ನಿಮಿಷ, ಬರ್ರಿ ಒಂದ್ ನಿಮಿಷ.
ಹಾ ಹೇಳಿ, ಹಾ ಹೇಳಿ,
ಸರ್ಕಾರಿ ಕೆರೆ ಸರ್ ತಗೊಳ್ಳೋಣ ಹಂಗೆ ನೀವು, ಪರವಾಗಿಲ್ಲ.
ತಗೋಪ್ಪ, ಬೈಕ್ ತಗೋಪ್ಪ ನೀನು.
ಹೇಳಿ.
ಸರ್ಕಾರಿ ಕೆರೆ, ಸರ್ಕಾರಿ ಕೆರೆ ನೀವು ಸ್ಟೇ ತಗೊಂಡಿರೋದು ನಿಮ್ ಜಮೀನಿಗೆ, ನಾವು ನಿಂತ್ಕೊಂಡಿರೋದು ಸರ್ಕಾರಿ ಕೆರೆ.
ಹಾ ಹೌದ್ ಸರ್, ನಮ್ ಸ್ಟೆಮಿನ್ಗೆ ಹೆಂಗ್ ಹೇಳ್ತೀರಾ? ನಿಮ್ಗೇನಿದೆ ಹೆಲ್ತ್ ಸೆನ್ಸಾರ್ ಎಲ್ ಹಂಗಾದ್ರೆ ಮಣ್ಣು ತೆಗಿಬೇಕಾಗಿತ್ತಲ್ವ ಇಲ್ಲಿ?
ಅಲ್ಲಿ ಸ್ಟೆಂಚ್ ಹಾಕವ್ರೆ, ಸರ್ವೆ ನಂಬರ್ 92. ನಾನೆಲ್ಲ ಕೇಳಿ, ನಿಮ್ಮ ಜಮೀನು ಕೇಳಿ ಒಂದ್ ನಿಮಿಷ.
ನೋಡಿ ಸರ್, ನೀವು ದಯವಿಟ್ಟು ನೀವು ಒಂದ್ ನಿಮಿಷ, ನೀವು ಈ ತರ ಬಂದು ಈ ತರ ದೌರ್ಜನ್ಯ ಮಾಡಂಗಿಲ್ಲ. ಸ್ಟೇ ಇದೆ, ನೀವು ಈ ತರ ಮಾತಾಡ್ತೀರಾ? ನಮ್ ಕಾನೂನು ಇದಾರೆ, ಲಾಯರ್ ಅದ್ರ ಪ್ರಕಾರ ಮಾತಾಡಿ.
ಈಗ ಒಂದ್ ನಿಮಿಷ.
ನೀವು ದಯವಿಟ್ಟು ನೀವು ಒತ್ತುವರಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ.
ಇದು ಅಲ್ಲಿ ಸ್ಟೆಂಚ್ ಕೇಳ್ರಿ, ಅಲ್ಲಿ ಸ್ಟೆಂಚ್ ಯಾರು ಹಾಕಿದ್ದು?
ಒತ್ತುವರಿ ಮಾಡಿದ್ದಾರೆ, ಬಂದಿದ್ದಾರೆ ಸರ್ಕಾರ. ಹೌದ್ ಸರ್, ಸರ್ಕಾರ ಬಂದಿದ್ದಾರೆ, ಮಾಡಿದ್ದಾರೆ, ಸರ್ಕಾರ ಬಂದ್ ಮಾಡಿದಾರೆ.
ಆ ಸ್ಟ್ರೆಂಚ್ ಯಾರು ಹಾಕಿದ್ದು? ಆ ಸ್ಟ್ರೆಂಚ್ ಯಾರು ಹಾಕಿದ್ದು ರೀ?
ಇವತ್ತು ಸರ್ಕಾರದವ್ರು ಯಾಕೆ ಮಾಡಿಲ್ಲ? ಮತ್ತೆ ಯಾಕೆ ತೆರವುಗೊಳ್ಸಿಲ್ಲ?
ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಒಂದ್ ನಿಮಿಷ, ಯಾಕೆ ತೆರವುಗೊಳ್ಸಿಲ್ಲ?
ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಯಾಕೆ ತೆರವುಗೊಳ್ಸಿಲ್ಲ? ಒಂದ್ ನಿಮಿಷ, ಈಗ ತೆರವು ಯಾಕೆ ಗೊಳ್ಸಿಲ್ಲ?
ಸರ್ಕಾರಿನೇ ಹಾಕವ್ರಿ.
ಸರ್ಕಾರ ಯಾಕೆ ಸ್ಟೇ ಕೊಡ್ತಾರೋ?
ಸರ್ಕಾರದವ್ರು ಬಂದು ಸರ್ಕಾರಿ ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದ್ದಾರೆ.
ಸರ್ಕಾರದವರು ಸ್ಟೇ ಕೊಡ್ತಾರಾ? ಸರ್ಕಾರದವರು ಸ್ಟೇ ಕೊಡ್ತಾರಾ?
ಇವರು ನೇರವಾಗಿ ಬಂದು ಈ ತರ ದೌರ್ಜನ್ಯ ಮಾಡೋಕ್ ಬಂದ್ರು.
ದೌರ್ಜನ್ಯ ಯಾರು ಮಾಡ್ತಿಲ್ಲ ಸರ್ ಇಲ್ಲಿ ಇವತ್ತಿನ ಸರ್.
ಈಗ ನಿಮ್ಮ ಡಾಕ್ಯುಮೆಂಟ್ ಐತಲ್ಲ, ನಿಮ್ ಜಮೀನ್ಗೆ ಹೋಗ್ರಿ.
ನಮ್ ಜಮೀನ್ಗೆ ಬಂದ್ರೆ ದಾಖಲೆ ಐತೆ ಅಲ್ಲ ಇವತ್ತು.
ಕೆರೆ ಜಮೀನ್ಗೆ ಬಂದಿರೋದು ನೀವು, ಕೆರೆ ಜಮೀನ್ಗೆ ಬಂದಿರೋದು ನೋಡಿ.
ಸರ್ ನೀವು ದಯವಿಟ್ಟು ಆ ತರ ಮಾತಾಡ್ಬೇಡ್ರಿ, ನಮ್ ಲಾಯರ್ ಬಂದ್ ಮಾತಾಡ್ತಾರೆ.
ಸರ್ಕಾರಿ ಅಧಿಕಾರಿಗಳು ಬಂದು ಅಲ್ಲಿ ಸ್ಟೆಂಚ್ ಕೊಟ್ಟಿದ್ದಾರೆ, ಅಲ್ಲಿಂದ ಈ ಕಡೆ ಕೆರೆ ಅಂತ ಹೇಳ್ಬಿಟ್ಟು ನೀವು ಇವತ್ತು ಬಂದು ಮಾತಾಡ್ತಾ ಇದ್ದೀರಾ.
ನಮ್ಮ ಇವತ್ ಆಯ್ತು ಆಯ್ತು ಆಯ್ತು, ಸ್ಟ್ರೆಂತ್ ಯಾಕೆ ಸ್ಟ್ರೆಂತ್ ಹಾಕೊಟ್ಬಿಟ್ರೆ ಮಾಡ್ಬಿಟ್ರೆ ಬಂದ ಅವತ್ ನೀನು ಅವರೇ ಸರ್ಕಾರ ಸ್ಟೇ ಕೊಡಕ್ ಆಗಲ್ಲ ಸರ್ಕಾರಿ ಜಮೀನಿಗೆ.
ಹಾ ಹೌದು ಬ್ರದರ್, ನಾನೊಂದು ಮಾತು ಹೇಳ್ತಾ ಇದ್ದೀನಿ ಬ್ರದರ್, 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 ನೀವು ಎಷ್ಟೇ ದೊಡ್ಡ ಶ್ರೀಮಂತರಾಗಿರ್ರಿ, ನೀವು ಎಷ್ಟೇ ದೊಡ್ಡ ಬಲಾಢ್ಯರಾಗಿರ್ರಿ, ಈ ಜಮೀನು ನಾನು ಉಳಿಸಿಲ್ಲ ಅಂದ್ರೆ, ಉಳ್ಸಿಲ್ಲ ಅಂದ್ರೆ ನಾನು ಈ ಜಮೀನನ್ನ ಸರ್ಕಾರಕ್ಕೆ ಉಳಿಸಿಲ್ಲ ಅಂದ್ರೆ ನೀನು ಸ್ಟೇ ತಗೊಂಡಿರೋದು ನಿನ್ ಜಮೀನು, ನಿಮ್ ಜಮೀನ್ಗೆ ಹೋಗು, ನಿಮ್ ಜಮೀನ್ ನೀವು.
ಆ ತರ ಎಲ್ಲ ಮಾತಾಡ್ಕೋಬೇಡಿ ದಯವಿಟ್ಟು. ಯಾರು ಜಮೀನ್ ಮಾತಾಡಕ್ ಹೋಗ್ಬೇಡಿ ನೀವು ದಯವಿಟ್ಟು. ನಾವು ಶ್ರೀಮಂತರಾಗಿದ್ರೆ ಬೇಕಲ್ಲ, ರೈತರು ಬಂದಿಲ್ಲಿ ತೊಂದರೆ ಕೊಡ್ಬೇಡಿ ನೀವಿಲ್ಲಿ. ಈ ನೀವು ಉಳ್ಸಿ ಮಾಡ್ಕೊಳ್ಳಿ. ಸರ್ಕಾರದ ದೊಡ್ಡವರೆಲ್ಲ ಅವತ್ತು ನಾವ್ ಹೇಳಿದ್ರಿ ಸರ್ಕಾರ ತಲೆ ಬಗ್ಸ್ತೀರಿ ಅಂತ. ಸರ್ಕಾರದ ನಾವು ತಲೆ ಬಗ್ಸ್ತೀವಿ ನಾವು. ನಮ್ ಜಮೀನ್ಗೆ ನೀವು ಹೋಗಿ, ನೀವು ಅಲ್ಲಿ ಮಾತಾಡ್ಕೊಳ್ರಿ, ಅಲ್ಲಿ ಸರ್ಕಾರ ಇದೆ ಸಾರ್.
ರೀ, ನಾನು ನಿಂತ್ಕೊಂಡಿರೋದೇ ಸರ್ಕಾರಿ ಜಮೀನಲ್ಲಿ.
ಹಂಗೆಲ್ಲ ಮಾತಾಡಕ್ ಆಗಲ್ಲ. ಹಂಗ ಆಯ್ತು, ಇದೇ ಮಾತಾಡ್ರಿ, ಆಯ್ತು ಮಾತಾಡ್ಕೊಳೋಣ.
ಸರ್ವೆ ನಂಬರ್ 92, ನಾನ್ ನಿಂತ್ಕೊಂಡಿರೋದೇ ಸರ್ಕಾರಿ ಜಮೀನಲ್ಲಿ.
ನಾ హలో, నా వీళ్ళు ఎవరో వచ్చి వీడియో తీస్తా ఉన్నారు.
ಅಲ್ಲಿಂದ ಈ ಕಡೆ ಸರ್ಕಾರಿ ಜಮೀನು, ನಾವು ನಿಂತ್ಕೊಂಡಿರೋದೇ ಸರ್ಕಾರಿ ಜಮೀನಲ್ಲಿ.
లాయర్ ఫోన్ చేసి సంతోష్ అనేసి దాని వాళ్ళకి వాళ్ళకి లాయర్ ఫోన్ చేయను వాళ్ళకి.
ಸಂದೇಶ್ ಅಂತ ಹೇಳ್ರಿ ರೀ, ಸಂದೇಶ್ ಅಂತ ಹೇಳ್ರಿ, ಸಂದೇಶ್ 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 ಅಂತ ಹೇಳಿ. ಬರ್ಲಿ ಬಿಡಿ ನಮ್ಗೆ ನೋಟಿಸ್.
ఏమి ఇది సర్కారీ జమీన్ అని చెప్పి వచ్చి మన దాంట్లో నిలుచుకొని మన దాంట్లో మాట్లాడుతా ఉన్నారు ఇట్లా.
ಸರ್ಕಾರಿ ಜಮೀನಲ್ಲೇ ನಿಂತ್ಕೊಂಡಿರೋದು. ನೀನು ಸ್ಟೇ ಎತ್ಕೊಂಡ್ ಬಂದಿರಲ್ರಿ, ನಾನ್ ಸ್ಟೇ ಕಾಪಿ ನೋಡ್ದೆ. ಸ್ಟೇ ಇರೋಂಥದ್ದು ಅವ್ರ ಜಮೀನ್ಗೆ, ಇದು ಸರ್ಕಾರಿ ಜಮೀನಪ್ಪ.
ఏమంటే వీడియో తీసి సర్కారు జమీన్ అని వచ్చి మాట్లాడు, ఊరిని గుడ్డ వేసుకొచ్చి మాట్లాడుతా ఉన్నారు.
ಅಲ್ಲೈತ್ ನೋಡಿ ಸೆಂಚು.
యాండింగ్ అని వచ్చి ఇప్పుడు ఏం మనకేం దౌర్జన్యం చేసేది ఏం మాట్లాడింది?
ಅಣ್ಣ, ನೀವು ಹೆಂಗಾದ್ರೂ ಎಂತ ದೌರ್ಜನ್ಯ ಆದ್ರೂ ಮಾಡ್ರಿ, ಸರ್ಕಾರಿ ಜಮೀನು ಉಳ್ಸೇ ಉಳಿಸ್ತೀನಿ.
సున్నా మీడియం తీసుకువచ్చి మీడియం తీసుకు సార్. ಆಯ್ತು సార్, ಆಯ್ತು, ನೀವು ಉಳಿಸಿ ಸಂತೋಷ.
ನೀವ್ ಎಂತ ದೌರ್ಜನ್ಯ ಆದ್ರೂ ಮಾಡ್ರಿ, ನೀವ್ ಎಂತ ಬಲಾಢ್ಯರಾಗಾದ್ರಾಗಿದ್ರೆ, ನೀವ್ ಎಷ್ಟನ ದುಡ್ಡು ಖರ್ಚು ಮಾಡ್ರಿ, ಏನಾನ ಮಾಡ್ರಿ, ಈ ಜಮೀನ್ ನಾವು ಉಳ್ಸೇ ಉಳಿಸ್ತೀವಿ.
ಆಯ್ತು ಸರ್, ಸಂತೋಷ. ಯಾರ್ದು ದಾನ್ దారి ದುಡ್ಡು ಏನಾದ್ರು ಮಾಡ್ಕೋಗ್ರಿ.
ನಿಮ್ ಕೈಲಿ ಏನಾದ್ರು ಮಾಡ್ಕೋಗ್ರಿ.
లాయర్కి ఒకసారి ఫోన్ చేయను వీళ్ళు.
ಅರ್ಥ ಆಯ್ತಲ್ಲ ಸರ್? ಇದು ಪರಿಸ್ಥಿತಿ.
ಖಂಡಿತ ಸರ್,
ನಾನು ಹೇಳ್ತಾ ಇದ್ದೀನಿ, ಸಂದೇಶ್ ಅಣ್ಣ, ನಾವು ಸಂದೇಶ್ ಅಂತ ಹೇಳೋಣ, ಕೋಲಾರ ಅಂತ ಹೇಳು.
వాళ్ళు ఎవరు సంతోష్ అంట వాళ్ళు, సందేశ్ సందేశ్ అంట.
ನೋಡಿ ಸರ್, ಈಗ ಅಲ್ಲಿ ಸ್ಟೆಂಚ್ ಹಾಕಿದ್ದಾರೆ ಸರ್, ಸ್ಟೆಂಚ್
ఇప్పుడు మనుషుడు మన జమీన్కి వచ్చి క్లీన్ గా మాట్లాడుతా ఉన్నారు, ఇప్పుడు చేస్తా ఉన్నారు వీళ్ళు.
ಖಂಡಿತ. ಹೇಳಿ ಹೇಳಿ.
ಹಾಕಿದ್ದಾರೆ. ಸ್ಟೆಂಚ್ ಹಾಕಿರೋದೇ ಸರ್ಕಾರಿ ಅಧಿಕಾರಿಗಳು, ಸ್ಟೆಂಚ್ ಹಾಕಿರೋದೇ ಸರ್ಕಾರಿ ಅಧಿಕಾರಿಗಳು, ಬೇರೆಯವರಲ್ಲ.
ఊర్లో అంటే వాళ్ళ మీద తోడుకొచ్చినారు. ಆಯ್ತು ಸರ್, ಸರ್ಕಾರಿ ಅಧಿಕಾರ ಬಿಟ್ಟೋಗಿರೋದು ಅವೆಲ್ಲ ಬಿಡಿ, ನೀವು ಆ ತರ ಮಾತಾಡಕ್ ಹೋಗ್ಬೇಡಿ.
ಸರ್ಕಾರಿ ಅಧಿಕಾರಿಗಳು ಅಲ್ಲಿಂದ ಇಲ್ಲಿ ಗಂಟ ಇವಾಗ ಸ್ಟೆಂಚ್ ಹಾಕಿದ್ದಾರೆ, ಅಲ್ಲಿ ಸ್ಟೆಂಚ್ ಹಾಕಿದ್ದಾರೆ. ಅಲ್ಲಿಂದ ಈ ಕಡೆ ಸರ್ಕಾರಿ ಜಮೀನು.
నా మాట్లాడిన వాళ్ళ దగ్గర ఒకసారి వీళ్ళకేమో ఇచ్చంట.
ನಾನ್ ಹೇಳ್ತಾ ಇದ್ದೀನಿ ಸರ್, ಅಲ್ಲಿಂದ ಇಲ್ಲಿಗೆ ಒತ್ತುವರಿ ತೆರವು ಮಾಡಿಲ್ಲ ಅಂದ್ರೆ ಈ ವಾರದಲ್ಲಿ ಇಲ್ಲೇ ಬಂದು ಪೆಂಡಲ್ ಹಾಕೊಂಡು ಒತ್ತುವರಿ ತೆರವಾಗೋ ತನಕ ಕುತ್ಕೊಂತೀವಿ.
ಮಾಡಿ ಮಾಡಿ ಸಂತೋಷ, ಕೂತ್ಕೊಳ್ಳಿ
ಇದನ್ನ ದಯವಿಟ್ಟು ನೀವು ತಾಲೂಕು ಕಚೇರಿ ಅಧಿಕಾರಿಗಳು ತಲುಪಿಸ್ಬೇಕು.
ರೈಟ್ ಸರ್, ಖಂಡಿತ.
ಯಾವುದೇ ರೌಡಿಗಳಿಗೆ, ಭೂಗಳರಿಗೆ, ಈ ತರ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿರೋರ್ಗೆ ಯಾರಿಗೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್. ದಯವಿಟ್ಟು ಆ ಮಾತು ಮಾತು ಬಿಟ್ಬಿಡಿ. ಬೋಗಿ ಮಾತಾಡ್ತಾರ ಅದೇ ಇದೆ ಇಲ್ಲಿ. ಮಾತು ಸರಿಯಾಗಿ ಬರ್ಲಿ ಸರ್. ಇವತ್ತಿನ ದಿನ ಯಾರು ಇಲ್ಲಿ ದೌರ್ಜನ್ಯ ಮಾಡ್ತಾರೆ, ದೌರ್ಜನ್ಯ ಇಲ್ದ ಮೇಲೆ ಅಲ್ಲ ಸರ್.
ಲೀಗಲ್ ಆಗಿ ಮಾಡ್ತಾ ಇರೋಂಥದ್ದು. ಈಗ ನಿಮ್ದಿಲ್ಲ ಅಂದ್ರೆ ಆಯ್ತ್ರಿ. ಈಗ ನಿಮ್ ಮಾತಿಗೆ ಬರ್ತೀನಿ, ಒಂದ್ ನಿಮಿಷ ನಿಮ್ ಮಾತಿಗೆ ಬರ್ತೀನಿ ರೀ.
ಇವತ್ತಿನ ದಿನ ನಾನ್ ನಿಮ್ದೊಂದ್ ನಿಮಿಷ, ನಾನ್ ಒಂದ್ ನಿಮಿಷ ನನ್ ಮಾತು ಕೇಳಿ, ನಿಮ್ ಮಾತು ಕೇಳ್ತೀನಿ, ನಿಮ್ ಮಾತು ಕೇಳಿ ಬರ್ತೀನಿ, ನಿಮ್ ಮಾತು ಕೇಳ್ತೀನಿ.
ರೀ, ನಿಮ್ ಮಾತಿಗೆ ನಾನ್ ಬರ್ತೀನಿ ಕೇಳಿ, ನಾನ್ ನಿಮ್ ಮಾತಿಗೆ ಬರ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನನ್ ಮಾತು ಕೇಳಿ, ಆಮೇಲೆ ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ನೀವ್ ಹೇಳಿದ್ದೇನು ಭೂಗಳ್ರಲ್ಲ ಅಂತ ಹೇಳ್ಬಿಟ್ಟು ನೀವ್ ಹೇಳಿದ್ರಿ. ಅಲ್ಲಿಂದ ಇಲ್ಲಿ ಗಂಟ ತಗೊಂಡ್ಬಂದಿರೋದು ನಿಮ್ ಜಮೀನು ರೀ, ನಿಮ್ ಜಮೀನು ನೀವು ತಗೊಂಡಿರೋದು.
ಹೌದು ಅಷ್ಟೇ, ನಮ್ ಜಮೀನ್ ನಾವ್ ತಗೊಂಬಂದಿದ್ರಿ. ನಾವ್ ಇವತ್ತಿನ ಕಂದಾಯ ಕಟ್ಕೊಂಡು ನಾವ್ ಕೊಂಡ್ಕೊಂಡಿರೋದು ಇದು. ಯಾರ ಹತ್ರ ಒಂದು ಕೊಡ್ಲೇ ಹಾಕಿಲ್ಲ ಇಲ್ಲಿ.
ಈಗ ನೀನು ಭೂಗಳಲ್ಲ ಅಂತ ಹೇಳ್ತಾ ಇದೀಯ.
ಹೌದು, ನಾವೆಲ್ಲ ನೀವ್ ಹೆಂಗ್ ಬಂದ್ ಮಾತಾಡ್ತೀರಿ ನಮ್ ಜಮೀನಲ್ಲಿ?
ನಾನ್ ಹೇಳ್ತೀನಿ, ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಜಮೀನು ಇದು ಕೆರೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಜಮೀನು ಕೇಳಿಲ್ಲಿ
ಅದೇ ಸರ್ಕಾರದವ್ರು ಸ್ಟೇ ಕೊಟ್ಟಿದ್ದಾರೆ ನಮ್ಗೆ, ಸುಮ್ ಸುಮ್ನೆ ಕೊಟ್ಟಿಲ್ಲ. ಇವತ್ತಿನ ದಾಖಲಾತಿ ಇದೆ, ಸುಮ್ ಸುಮ್ನೆ ಯಾರು ಬಂದು ಇಲ್ಲಿ ಮಾತಾಡಕ್ ಆಗಲ್ಲ ಇಲ್ಲಿ.
ನೋಡ್ರಿ, ಇವರು ಒಂದ್ ನಿಮಿಷ, ಇವರು ಸ್ಟೇ ತಗೊಂಡಿರೋದೇನ್ ಗೊತ್ತಾ ಬೇರೆ ಜಮೀನ್ಗೆ.
ರೇ, ನೀವ್ ಯಾವತ್ತು ಸುಮ್ನೆ ಬಂದು ಯಾರ ಮೇಲೆ
ನಾನ್ ಹೇಳ್ತೀನಿ ಕೇಳಿ.
ರೇ ಬೇರೆ ಜಮೀನ್ಗೆ ಹೆಂಗ್ರಿ ಸ್ಟೇ ತಗೊಂತಾರೆ?
ಒಂದು ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ಅವ್ರೇನ ವರದಿ ಕೊಟ್ಬಿಟ್ರೆ, ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ವರದಿ ಕೊಟ್ರೆ ಇವ್ರೇನಲ್ಕ
ನಾ ఒకసారి అడ్వకేట్ ఫోన్ చేయను. అది వాళ్ళకి స్టేషన్ దీనికి మీడియా వాళ్ళు వచ్చినారు, ఉన్ని రాని ఉండండి.
ಅಲ್ವಾ? ಇವ್ರೇನು ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಕೊಟ್ಬಿಟ್ರೆ ಇವ್ರೇನು ಆಮೇಲೆ ಇವ್ರೇನು ಏನಣ್ಣ?
నీవేనల్గే ನೀವು ಕಳ್ರಲ್ಗೆ ಆಮೇಲೆ ಬಿಡ್ರಿ, ಆವತ್ ನಾವ್ ಒಪ್ಕೊಂತೀರಿ,
ಇವಾಗ ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಬಂದ್ರೆ ಇವ್ರು ಭೂಗಳ್ರೆ ಆಗ್ತಾರಲ್ಲ.
ಆವತ್ ನೋಡ್ಕೊಂಡು. ಇವತ್ ಯಾಕೆ ನೀವ್ಯಾರು ಡಿಸೈಡ್ ಮಾಡಕ್ಕೆ?
ಇವತ್ತೇ ಡಿಸೈಡ್ ಆಗಿದ್ದಾಗೈತೆ.
ನೀವ್ಯಾರು ಡಿಸೈಡ್ ಮಾಡಕ್ಕೆ?
ಅಲ್ಲಿ 3 ಎಕರೆ ನೋಡ್ರಿ, 3 ಎಕರೆ ಜಮೀನು, ಅಲ್ಲಿರೋ 3 ಎಕರೆ ಜಮೀನು, ಅಲ್ಲಿರೋ 3 ಎಕರೆ ಜಮೀನು ಬಾಣಿ ಮಾಡ್ಕೊಂಡವ್ರು ಅದೇನು?
ಆ ಡಿಸೈಡ್ ಆಗಿ ರೀ ನೋಡ್ರಿ, ಒಂದ್ ನಿಮಿಷ. ಅವತ್ತು ಬಿಟ್ಟ ಸರ್ಕಾರಕ್ಕೆ ಅವತ್ತು ಅದೇ ಮಾತಂತ ಇದೀರಿ ನೀವೆಲ್ಲ ಮಾತಾಡಕ್ ಬರಲ್ಲ. ಅದೇನಂತ ಅವ್ರನ್ನ ಕೇಳ್ಕೊಳ್ರಿ.
3 ಎಕರೆ ಜಮೀನ್ ಪಾಣಿ ಮಾಡ್ಕೊಂಡವ್ರು ಅದೇನು?
ಇವತ್ತೇ ನಾವು ಕೊಂಡ್ಕೊಂಡಿರೋದು ಇದನ್ನ, ಕ್ರಯ ಆಗಿರೋದು ಇದು.
ಈಗ ಒಂದ್ ಕೆಲ್ಸ ಮಾಡ್ರಿ, ಈಗ ಒಂದ್ ಕೆಲ್ಸ ಮಾಡ್ರಿ, ಪೊಲೀಸ್ನವ್ರು ಅರೆಸ್ಟ್ ಮಾಡ್ಲಿ, ಜೈಲು ಕಳ್ಸ್ಲಿ, ಏನನ ಆಗ್ಲಿ, ಇಲ್ಲೇ ಹೋರಾಟ ಮಾಡೋಣ.
ನೀವು ಆತರ ಮಾತಾಡಕ್ಕಾಗಲ್ಲ. ಸುಮ್ನೆ ಹೈಕೋರ್ಟ್ ಅವ್ರು ಸ್ಟೇ ಮಾಡಕ್ಕಾಗಲ್ಲ. ಅಲ್ಲಿ ಮಾಡ್ಲಿ, ಕಳ್ಸಿ
ಪೆಂಡಲ್ ಹಾಕ್ರಿ ಅಣ್ಣ.
ಮಾಡಿ ಹಾಕಿ. ಮಾಡಕ್ಕಾಗಲ್ಲ ಸರ್.
ಈಗ ನೀವು
ಸಾರಿ, ದಯವಿಟ್ಟು ಯಾವ ಸಾರ ಮಾತಾಡಕ್ಕಾಗಲ್ಲ ಇದನ್ನ.
ಬಂದು ಇಲ್ಲೇನ್ ನಿಂತ್ಕೊಂಡಿದ್ದೀರಾ?
ಹಾ,
ನಿಮ್ಮ ಸ್ಟೇ ಕಾಪಿಗೆ ನಾವು ತಲೆ ಬಗ್ಸ್ತೀವಿ.
ಬಗ್ಸಿ.
ನಿಮ್ ಜಮೀನ್ಗೆ ಅದು ಸರ್ಕಾರಿ ಜಮೀನ್ ಕಲ್ಲಪ್ಪ, ಸರ್ಕಾರಿ ಜಮೀನ್ ನೀನಲ್ಲ, ಯಾವನ ಒತ್ತುವರಿ ಮಾಡ್ಕೊಂಡ್ರು ಒತ್ತುವರಿನೇ.
ಹೌದು ಸರ್ಗೆ ರೀ. ಇವತ್ತಿನ ದಿನ ಅಧಿಕಾರಿಗಳು
ನೀನಲ್ಲ, ಯಾವನ ಒತ್ತುವರಿ ಮಾಡ್ಕೊಂಡ್ರು ಒತ್ತುವರಿನೇ.
SP sir ದೊಡ್ಡವರಲ್ಲ, ಅವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ ಇವತ್ತಿನ ನೀವು.
ಸರ್ಕಾರಿ ಕೆಲ್ಸಕ್ಕೆ ಸ್ಟೇಗೆ ಸಂಬಂಧ ಇಲ್ಲ ಅಣ್ಣ, ಇವ್ರಿಗೆ ಗೊತ್ತಿಲ್ಲ ಅದು. ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಸಂಬಂಧ ಇಲ್ಲ. ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಯಾವುದೇ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಅಂದ್ರೆ ಇವತ್ತಿನ ಬಿಟ್ಬಿಟ್ಟು ಹೋಗಕ್ ಅವ್ರೇನ್ ಇದಲ್ಲ ಸರ್.
ನಾನು ಇಲ್ಲಿ ಕುತ್ಕೊಂಡು ಒತ್ತುವರಿ ತೆರವು ಮಾಡ್ತೀನಿ ಬಾ.
ಮಾಡಿ ಮಾಡಿ ಸರ್, ಸಂತೋಷ ಮಾಡಿ ಸರ್, ಮಾಡಿ, ಸಂತೋಷ ಮಾಡಿ ಮಾಡಿ.
ಈಗ ನಾವು DC ಅವ್ರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಅವ್ರು ಕೊಟ್ಟಿದ್ದೀವಿ, AC ಅವ್ರು ಕೊಟ್ಟಿದ್ದೀವಿ. ಅವ್ರ ಪ್ರಾಪರ್ಟಿ ಅವ್ರು ಉಳ್ಸ್ಕೊಬೇಕು. ಅದಕ್ಕೋಸ್ಕರ ಇವ್ರು ನಮ್ಮ ಮೇಲೆ ಎಷ್ಟು ದೌರ್ಜನ್ಯ ಮಾಡಿದ್ರು ಮಾಡ್ಲಿ ಬಿಡಪ್ಪ, ಮಾಡ್ಲಿ ಬಿಡಪ್ಪ.
ಯಾರ್ ದೌರ್ಜನ್ಯ ಯಾರ್ ಮಾಡ್ತಾರೆ? ಏನ್ ಮಾತಾಡ್ತಿದ್ದೀರಾ ದೌರ್ಜನ್ಯ ಅಂತ ಯಾರ್ ಮಾತಾಡ್ತಿದಾರೆ ರೀ?
ರೀ, ನಾನು ನನ್ನ ಸರ್ಕಾರಿ ಜಮೀನಲ್ಲಿ ನಾನು ಕುತ್ಕೊಂಡು ಮಾತಾಡ್ತಾ ಇದ್ರೆ ನೀನೇನಕ್ ಬಂದ್ ನಾನು ಪ್ರಶ್ನೆ ಮಾಡ್ತೀಯಾ?
ನೀವ್ ಅವೆಲ್ಲ ದಯವಿಟ್ಟು ಮಾತ್ ಕಲ್ತಿದ್ದೀರ, ಮಾತ್ ಮಾತಾಡಕ್ ಹೋಗ್ಬೇಡ್ರಿ. ಮಾಡಿ ಸಂತೋಷ, ನೀವ್ ಅವ್ರು ಮಾಡಿ, ನಮ್ಗೆ ಇವತ್ತಿನ ಅಷ್ಟೇ. ಹೌದು, ನಮ್ ಜಾಗ ನಾವು ಉಳ್ಸ್ಕೊಂಡಿದೀರಿ.
ನಿನ್ನ ಜಾಗ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ.
ನೀವ್ ಹೆಂಗ್ ಹೇಳ್ತೀರಾ? ಇವತ್ತು ಹೈಕೋರ್ಟ್ ಸುಮ್ನೆ ಕೊಟ್ಬಿಟ್ರಾ?
ಅಲ್ಲಿ ಯಾವಾಗ ಸ್ಟೆಂಟ್ ಹಾಕಿದ್ರು ಅವತ್ತಿಂದ ನಿನ್ ಜಾಗ ಅಲ್ಲ ನಡಿ
ಆಯ್ತು ಹೋಗಿ ಸರ್, ನೀವು ಯಾವತ್ ದಿನ ಮಾತಾಡ್ಕೋಣ. ನೀವು ಇವತ್ತಿನ ಬಂದ್ ಮಾತಾಡಕ್ ಆಗಲ್ಲ ಅಲ್ಲಿ.
ರೀ. ಈಗ ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ನಾನು ಸರ್ಕಾರಿ ಒತ್ತುವರಿ ತೆರವಾದ್ಮೇಲೆ ನಾನು ಈ ವಿಡಿಯೋ ಪಬ್ಲಿಷ್ ಮಾಡಿ, ನಿನ್ ಭೂಗಳ ಅಂತ ಹೇಳ್ತೀನಿ.
ಹಾ, ತೆರವಾದ್ಮೇಲೆ ಆವತ್ ಮಾತಾಡಿ.
ಹೋಗು ಹೋಗು, ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ.
ಆಯ್ತು, ಹೇಳ್ಕೋಗ್ರಿ, ಆವತ್ ಹೇಳ್ಕೋಗ್ರಿ. ಇವತ್ ಹೆಂಗ್ ಹೇಳ್ತೀರಾ ನೀವು? ಇವತ್ ಹೆಂಗ್ ಹೇಳ್ತೀರಾ? ಹೆಂಗ್ ಹೇಳ್ತೀರಾ ನೀವು ಇವತ್ತಿನ ದಿನ?
ನಾನು ಸರ್ಕಾರಿ ಒತ್ತುವರಿ ಮಾಡಿಲ್ಲ, ನಾನು ಸರ್ಕಾರಿ ಜಮೀನಿಗೆ ಬಂದಿಲ್ಲ, ನಾನು ಒತ್ತುವರಿಗೆ ಹೋಗಿಲ್ಲ.
ರೀ ಮಾತಾಡೋದು ಸ್ವಲ್ಪ ನೀವ್ ಬಂದಿಲ್ಲ ಅಂದ್ಮೇಲೆ ಹೋಗ್ರಿ. ಆಯ್ತು, ಹಾಗಿದ್ರೆ ಹಂಗ್ರ ಅವರೆಲ್ಲ ಬಂದವ್ರು ಕೊಟ್ಟವ್ರೆಲ್ಲ.
ನಾವು ಈಗ ನೋಡ್ರಣ್ಣ, ಇಂಥವ್ರಿಗೆ ಕಾನೂನು ಪ್ರಕಾರ ಕ್ರಿಮಿನಲ್ ಮುಖಾಂತರ ದಾಖಲಾಗ್ಬೇಕು. ಯಾರೇ ಆಗ್ಲಿ ಸರ್ಕಾರಿ ಇದು ಒತ್ತುವರಿ ಮಾಡ್ಕೊಂಡ್ರವ್ರು ಅಲ್ವಾ?
ಆಗ್ಲಿ ಆಗ್ಲಿ, ಎಲ್ಲ ಮಾಡಿದಾಗಿದೆ. ನೀವು ಬಂದ್ ಮಾಡಿ, ಸಂತೋಷ ಮಾಡಿ ಮಾಡಿ, ಸಂತೋಷ ಸಂತೋಷ ಮಾಡಿ.
ಮಾಡೇ ಮಾಡ್ತೀನಿ, ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಯಾವ ಗೊಡ್ಡ ಬೆದರಿಕೆಗಳಿಗೂ ಎದುರೋನಲ್ಲ ನಾನು.
ಯಾರು ಕೊಟ್ಟು ಬೇರಿದ್ರಕ್ಕೆ ಯಾರು ಹೇಳಕ್ಕೆ ನೀವು ಅವೆಲ್ಲ ಇಟ್ಕೊಂಡ್ಬಿಡ್ರಿ ಇವೆಲ್ಲಿ ಮಾಡ್ಲಿ.
ಮಾಡ್ಕೊಳ್ಳಿ ಬಿಡಿ, ಎಲ್ಲಾನು ಮಾಡ್ಕೊಳ್ಳಿ. ಏ ಅಣ್ಣ
ಏನ್ ಇವತ್ತಿನ ದಿನ ನೀವು ಬಂದಿದ್ದೀರಲ್ಲ ದೌರ್ಜನ್ಯ ಮಾಡಕ್ಕೆ
ಬಿಡೋಣ, ಮಾಡ್ಲಿ. ನೀವೇ ಅಣ್ಣ. ಈಗ ನಾನು ಹೇಳೋದೇನಂದ್ರೆ, ಅಲ್ಲಿ ಸ್ಟೆಂಟ್ ಹಾಕೋರಪ್ಪ ಇವ್ರಪ್ಪ ಕಳ್ರು. ಸ್ಟೆಂಟ್ ಹಾಕಿ ಈ ಕಡೆ ಬಂದವರಲ್ಲ ಇವ್ರು ಕಳ್ರು.
ನೋಡಿ ಸರ್.
ಮಾಡ್ರಿ ಇವಾಗ ವಿಡಿಯೋ.
ಹಾ, ಮಾಡಿ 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 ಮಾಡಿ, ಸಂತೋಷ ಮಾಡಿ, ಸಂತೋಷ ಸಂತೋಷ ಮಾಡ್ರಿ, ಸಂತೋಷ ಮಾಡಿ.
ಅಲ್ಲ, ಸರ್ಕಾರಿ ಕೆಲ್ಸಕ್ಕೆ ಸರ್ಕಾರಿ ಕೆರೆಗಳಿಗೆ ಹೋಗ್ಲಿ ಇವ್ರು ಕಾಂಪೌಂಡ್ ಹಾಕೊಳ್ಳೋದು. ಸರ್ಕಾರಿ ಕೆರೆಗಳು ಕಾಂಪೌಂಡ್ ಹಾಕೊಂಡ್ರೆ ನಾವು ನೋಡ್ಕೊಂಡಿರ್ಬೇಕಾ?
ಆಯ್ತು ಆಯ್ತು, ಮಾಡಿ ಮಾಡಿ ಮಾಡಿ, ಸಂತೋಷ
ಸರ್ಕಾರಿ ಅಧಿಕಾರಿಗಳು ಕೊಡ್ಲಿ ಬಿಡು. ಈಗ ಅಣ್ಣ, ಸರ್ಕಾರಿ ಅಧಿಕಾರಿ ಬಂದು ಈ ಜಮೀನಿಗೆ ಸ್ಟೇ ಐತೆ ಅಂತ ಹೇಳ್ಬಿಟ್ಟು ಹೇಳಿ ನೋಡೋಣ.
ಸಂತೋಷ ಸಂತೋಷ. ಹಾ, ಸಂತೋಷ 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 ಸಂತೋಷ.
ಹೆಂಗಣ್ಣ, ಈ ಜಮೀನಿಗೆ ಸ್ಟೇ ಐತೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಆಫೀಸರ್ಸ್ ಹೇಳಿ. ಅವ್ರ ಜಮೀನ್ ಅವ್ರು ಕಾಪಾಡ್. ನಾವು ಕೆರೆ ಉಳ್ಸ್ಬೇಕು, ಇಲ್ಲೇ ಕುತ್ಕೊಂಡು ಹೋರಾಟ ಮಾಡೋಣ.
ಮಾಡ್ತಿ ಮಾಡ್ರಿ, ಕಾಪಾಡಿ ಮಾಡಿ ಮಾಡಿ, ಸಂತೋಷ ಮಾಡಿ ಮಾಡಿ, ಸಂತೋಷ ಮಾಡಿ.
ಇವ್ರು ಏನಾರ ಮಾಡ್ಕೊಳ್ಳಿ, ಸಾವಿರ ವಿಡಿಯೋ ಮಾಡ್ಕೊಳ್ಳಿ ಬಿಡಪ್ಪ. ಸರ್ಕಾರಿದಪ್ಪ ಇದು ಜಮೀನು ಇವ್ರದೆಲ್ಲ. ಸರ್ಕಾರಿ ಜಮೀನಲ್ಲಿ ನಿಂತ್ಕೊಂಡಿರೋದ್ ನಾವು.
ಆಯ್ತಾಯ್ತು, ಮಾಡಿ ಮಾಡಿ.
ಏನದು? ಏನಣ್ಣದು?
ಕೆರೆ.
ಏನದು? ಇದೇನು?
ಇದು ಕೆರೆ.
ಇನ್ ಎಲ್ಲಿ ನಿಂತ್ಕೊಂಡಿದ್ಯಾ?
ಕೆರೆ.
ಕಾಂಪೌಂಡ್ ಆ ಕಡೆ ಹೋಗಿ ನಿಂತ್ಕೊಂಡಿದ್ಯಾ ನೀನು?
ಇರ್ಲಿ.
ಸೈಲೆಂಟ್ ಆಗಿರು. ಅಲ್ಲಿ ಸ್ಟೆಂಟ್ ಹಾಕೋರಲ್ಲ, ಕಾಲುವೆಗಳೈತಲ್ಲ, ರಾಜ ಕಾಲುವೆ ಐತಲ್ಲ. ಎಷ್ಟು ಜನರು ನೋಡಿಲ್ಲ ನಾನು.
ಹಾ, ನೋಡಿ ನೋಡಿ, ಸಂತೋಷ ನೋಡಿ ಸರ್, ಸಂತೋಷ ನೋಡಿ ಸರ್, ನೋಡಿ ನೋಡಿ.
ನಿಮ್ ಕೈಯಲ್ಲಿ ಏನಾಗ್ತೈತೆ ಮಾಡೋಗ್ರಣ್ಣ.
ದೌರ್ಜನ್ಯ ಮಾಡಿಲ್ಲ ನಮ್ಗೆ ಇವತ್ತಿನ ಕಾನೂನು ಸ್ಟೇ ಕೊಟ್ಟಿರೋದ್ ಪ್ರಕಾರ ಮಾಡಿದಿರಿ.
ಮಾಧ್ಯಮ ಮಿತ್ರರ ಮುಂದೆ ದೌರ್ಜನ್ಯ ಮಾಡಿದವರು ಮಾಡ್ಲಿ.
ದೌರ್ಜನ್ಯ ಯಾರು ಮಾಡಿಲ್ಲ, ಮಾಡಿ.
ಈಗ ನೋಡೋಣ, ನಾನೇನಾದ್ರೂ ಈ ಜಮೀನು ಕೆರೆ ಜಮೀನು ಸರ್ಕಾರಿ ಜಮೀನು ಸರ್ಕಾರಕ್ಕೆ ಉಳ್ಸಿಲ್ಲ ಅಂದ್ರೆ ನಾನ್ ನಮ್ಮ ಅಪ್ಪನ್ ಗುಟ್ಟಿಲ್ಲ ಹೋಗು.
ಮಾಡ್ತಾ ಇರೋದು ನೀವು ಸರ್ ದೌರ್ಜನ್ಯ.